ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹಲವು ಅಪ್ಡೇಟ್ಗಳನ್ನು ನೋಡಿದ್ವಿ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಅದರಲ್ಲೂ ಎಸ್ಪೆಷಲಿ ಇದು ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ಸಾಕಷ್ಟು ಕಂಪನಿಗಳು ಫೋಕಸ್ ಅಲ್ಲಿ ಇರ್ತವೆ, ಮಿಸ್ ಮಾಡದೆ ಅಬ್ಸರ್ವ್ ಮಾಡಿರ್ತೀರಿ ಅಂದ್ಕೊಳ್ತೀನಿ. ನೋಡೋಣ ಇವತ್ತು ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 29 ಪಾಯಿಂಟ್ಸ್ ಅಥವಾ 0.12% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಅಥವಾ ಬೇಕಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಿನ್ನೆ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು, ಇವತ್ತು ಅದೇ ಮೊಮೆಂಟಮ್ ಕಂಟಿನ್ಯೂ ಆಗ್ಲಿಲ್ಲ, ಸ್ವಲ್ಪ ಮಟ್ಟಿಗೆ ಡೌನ್ ಆಯ್ತು. ಹಾಗೆ ಓಪನಿಂಗ್ ತುಂಬಾನೇ ಚೆನ್ನಾಗಿತ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕೆಂತಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದಾಗ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಹಾಗಾಗಿ ಗುಡ್ ನ್ಯೂಸ್ ಇದೆ ಇವತ್ತು ಮಾರ್ಕೆಟ್ಗೆ ಅಂತ ನಾನು ಹೇಳಿದ್ದೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ. ಹಾಗೆ ಆಸ್ ಯೂಶುವಲ್ ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅಂತ. ಯಾಕೆಂತಂದ್ರೆ ಹಲವು ಸಲ ನಾವು ನೋಡಿದ್ವಿ, ಈ ರೀತಿಯ ಓಪನಿಂಗ್ ಅನ್ನು ಕೂಡ ನೋಡಿದ್ವಿ, ನಂತರ ಡೌನ್ ಅಲ್ಲಿ ಕ್ಲೋಸ್ ಆಗಿರುವಂತ ದಿನಗಳನ್ನು ಕೂಡ ನೋಡಿದ್ವಿ. ಇವತ್ತು ಫ್ಲಾಟ್ ಇದೆ, ಬಟ್ ಇದಕ್ಕಿಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುವಂತ ದಿನಗಳನ್ನು ಕೂಡ ನೋಡಿದ್ವಿ. ಜೊತೆಗೆ ತುಂಬಾನೇ ಡೌನ್ ಅಲ್ಲಿ ಓಪನ್ ಆಗಿ ಒಳ್ಳೆ ರಿಕವರಿಯನ್ನ ಮಾಡಿ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ದಿನಗಳನ್ನು ಕೂಡ ನೋಡಿದ್ವಿ. ಮಾರ್ಕೆಟ್ ಅಲ್ಲಿ ಯಾವುದು ಶಾಶ್ವತ ಅಲ್ಲ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಓಪನಿಂಗ್ ಚೆನ್ನಾಗಿದ್ರು ಕೂಡ ಅದು ಸಸ್ಟೈನ್ ಆಗ್ಲಿಲ್ಲ. ಎಸ್ಪೆಷಲಿ ನೋಡಬಹುದು 10:30 11 ಗಂಟೆ ಸುಮಾರುವರೆಗೂ ಪಾಸಿಟಿವ್ ಅಲ್ಲೇ ಇತ್ತು, ಆನಂತರ ನೆಗೆಟಿವ್ ಆಯ್ತು, ಮತ್ತೆ ಒಂದಷ್ಟು ಪಾಸಿಟಿವ್ ಬಂತು, ಮತ್ತೆ ಡೌನ್ ಆಯ್ತು. ಒಟ್ಟಿನಲ್ಲಿ ವಾಲಟೈಲ್ ಸೆಷನ್ ಇದೆ, ಕ್ಲೋಸಿಂಗ್ ಮಾತ್ರ ಸ್ವಲ್ಪ ಡೌನ್ ಅಲ್ಲೇ ಆಗಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 13 ಪಾಯಿಂಟ್ಸ್ ಅಥವಾ 0.01% ಡೌನ್ ಫಾಲ್ ಇದೆ. ವಾಲಟಿಲಿಟಿ ಎಷ್ಟು ಇದೆ ಅಂತ ನೋಡಬಹುದು. ಫ್ಲಾಟಿಶ್ ಕ್ಲೋಸಿಂಗ್ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.36% ಡೌನ್ ಫಾಲ್ ಇದೆ. ಡೀಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನಿಫ್ಟಿ 50 ಮಾತ್ರ ಫ್ಲಾಟಿಶ್, ನೆಕ್ಸ್ಟ್ 15 ಅಲ್ಲಿ ಒಂದಷ್ಟು ಡೌನ್ ಫಾಲ್ ಇದೆ. ಇನ್ನು ನಿಫ್ಟಿ 100 ಅಲ್ಲೂ ಕೂಡ 0.16% ಡೌನ್ ಇದೆ, 200 0.24% ಡೌನ್ ಇದೆ, ಹಾಗೆ 500 0.25% ಡೌನ್ ಇದೆ. ಅಂದ್ರೆ 0.1 ಇಂದ 0.36% ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಮಿಡ್ ಕ್ಯಾಪ್ 15 ಅಲ್ಲಿ 0.78% ಡೌನ್ ಇದೆ, ಮಿಡ್ ಕ್ಯಾಪ್ 100 0.61% ಡೌನ್ ಇದೆ, ಮಿಡ್ ಕ್ಯಾಪ್ 150 0.51% ಡೌನ್ ಇದೆ. ಅಂದ್ರೆ 0.5 ಇಂದ 0.8% ವರೆಗೂ ಡೌನ್ ಫಾಲ್ ಮಿಡ್ ಕ್ಯಾಪ್ ಶೇರುಗಳಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು, ಇವತ್ತು ಅಷ್ಟೇ ಪ್ರಮಾಣದ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಮಿಡ್ ಕ್ಯಾಪ್ ಅಲ್ಲಿ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.34% ಡೌನ್ ಇದೆ, ಸ್ಮಾಲ್ ಕ್ಯಾಪ್ 50 0.53% ಡೌನ್ ಇದೆ, ಸ್ಮಾಲ್ ಕ್ಯಾಪ್ 250 0.34% ಡೌನ್ ಇದೆ. ಅಂದ್ರೆ ಇಲ್ಲೂ ಕೂಡ ಇವತ್ತು ರೀಸೆಂಟ್ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ನಿನ್ನೆ ಕೂಡ ಸ್ವಲ್ಪ ಡೌನ್ ಫಾಲ್ ಇತ್ತು, ಇವತ್ತು ಕೂಡ ಅದೇ ರೀತಿ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಇಲ್ಲಿ ಏನು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಲಿಲ್ಲ. ಇನ್ನು ಮೈಕ್ರೋ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತು ಅಂತ ನೋಡಿದ್ರೆ ಇಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, 0.01% ಡೌನ್ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಮೈಕ್ರೋ ಕ್ಯಾಪ್ ಇಂಡೆಕ್ಸ್.
ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.35% ಡೌನ್ ಫಾಲ್ ಇದೆ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಫೈನಾನ್ಷಿಯಲ್ ಸರ್ವಿಸಸ್ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಅಪ್ ಇಲ್ಲ ಅಥವಾ ಡೌನ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಟೋ ಇವತ್ತು ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಮಾಡಿದೆ ಅಂತ ಹೇಳ್ಬೋದು. 0.74% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. FMCG 0.39% down ಇದೆ. IT nearly half percent down ಇದೆ. ಮೀಡಿಯಾ 2.27% ಡೌನ್ ಇದೆ. ಮೆಟಲ್ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಸ್ವಲ್ಪ ಡೌನ್ ಇದೆ. 0.23% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ 1% ಡೌನ್ ಆಗಿದೆ. PSU ಬ್ಯಾಂಕ್ಗಳು 1.5% ವರೆಗೂ ಡೌನ್ ಆಗಿದ್ದಾವೆ. ಪ್ರೈವೇಟ್ ಬ್ಯಾಂಕ್ 0.13% ಡೌನ್ ಇದೆ. ರಿಯಾಲ್ಟಿ 1% ಡೌನ್ ಇದೆ. ಹೆಲ್ತ್ ಕೇರ್ 0.73% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ 0.1% ಡೌನ್ ಇದೆ. Oil and gas 0.4% down ಇದೆ. ಅಂದ್ರೆ ಎಲ್ಲ ಸೆಕ್ಟರ್ಸ್ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇದರಲ್ಲಿ financial services better, flat performance ಬಂದಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಅತಿ ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಅಂದ್ರೆ ಮೀಡಿಯಾದಲ್ಲಾಗಿದೆ. ಹಾಗೆ PSU bank ಗಳಲ್ಲಿ ಜಾಸ್ತಿನೇ ಪ್ರಾಫಿಟ್ ಬುಕ್ಕಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗೆ ರಿಯಾಲ್ಟಿ ಕೂಡ 1% ವರೆಗೂ ಡೌನ್ ಆಗಿದೆ. ಫಾರ್ಮಾ ಕೂಡ 1% ಡೌನ್ ಆಗಿದೆ. ಇಲ್ಲಿ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ಇನ್ನೊಂದಷ್ಟು ಹೊಸ ಮಾಹಿತಿಯನ್ನ ತಿಳ್ಕೊಂಡು ಹೋಗೋಣ. ಮಾರ್ಕೆಟ್ ಸ್ಟಾಟಿಸ್ಟಿಕ್ಸ್ ಬಗ್ಗೆ ನೋಡಬಹುದು. ಇವತ್ತು ಮಾರ್ಕೆಟ್ ಅಲ್ಲಿ 3157 ಶೇರುಗಳು ಟ್ರೇಡ್ ಆಗಿದ್ದಾವೆ. ಅದರಲ್ಲಿ 1489 ಶೇರ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ 1081 ಶೇರ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. 587 ಶೇರ್ಸ್ ಅನ್ಚೇಂಜ್ಡ್ ಆಗಿದ್ದಾವೆ. ಅಂದ್ರೆ ನಿನ್ನೆ ಕ್ಲೋಸಿಂಗ್ ಏನಿತ್ತು ಅಲ್ಲೇ ಇವತ್ತು ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. 74 ಸ್ಟಾಕ್ಸ್ 52 ವೀಕ್ ಹೈ ಅನ್ನ ತಲುಪಿದಾವೆ ಇವತ್ತು. ಮೂರು ಸ್ಟಾಕ್ಸ್ 52 ವೀಕ್ ಲೋ ಅನ್ನ ತಲುಪಿದಾವೆ. 7 ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ 5 ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇದು according to NSE data. BSE data separate ಇರುತ್ತೆ. ಇದು according to NSE. Registered investors ನೋಡಬಹುದು, 22,94,41,812 ಇದ್ದಾರೆ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇವತ್ತಿನ ಕ್ಲೋಸಿಂಗ್ ಪ್ರೈಸ್ಗೆ 456 ಲಕ್ಷ ಕೋಟಿ ಇದೆ. ನಮ್ಮ ಮಾರ್ಕೆಟ್ ಅಂತ ಇವತ್ತು ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಇದೆ ಅದನ್ನೊಂದ್ಸಲ ನೋಡೋದಾದ್ರೆ, ಯುರೋಪಿಯನ್ ಮಾರ್ಕೆಟ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಅಂತ ಪಾಸಿಟಿವ್ ಏನಿಲ್ಲ, ನೆಗೆಟಿವ್ ಅಲ್ಲೇ ಇದಾವೆ ಹಲವಾರು ಮಾರ್ಕೆಟ್ಸ್. ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲೇ ಇದಾವೆ. ಕೆಲವೇ ಕೆಲವು ಮಾರ್ಕೆಟ್ಸ್ ಮಾತ್ರ ಅಲ್ಲಲ್ಲೇ ಒಂದೊಂದು ಪಾಸಿಟಿವ್ ಅಲ್ಲಿ ಕಾಣ್ತಾ ಇದೆ. ಇನ್ನು ಏಷ್ಯನ್ ಮಾರ್ಕೆಟ್ಸ್ ಕಡೆ ಬಂದ್ರೆ, ಎಸ್ಪೆಷಲಿ ಚೈನೀಸ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಉಳಿದ ಮಾರ್ಕೆಟ್ಸ್ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ ಏಷ್ಯಾದಲ್ಲೂ ಕೂಡ. ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಅಲ್ಲೂ ಕೂಡ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಪರ್ಫಾರ್ಮೆನ್ಸ್. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಹ್ಯಾವೆಲ್ಸ್ ಇಂಡಿಯಾ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ, ಕಂಪನಿ ನಿನ್ನೆ Q1 result ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಅಲ್ಲಿ ಖಂಡಿತ ಪೂರ್ ಪರ್ಫಾರ್ಮೆನ್ಸ್ ಇತ್ತು. ನಾವು ರಾತ್ರಿ ವಿಡಿಯೋದಲ್ಲೇ ನೋಡಿದ್ವಿ ಹ್ಯಾವೆಲ್ಸ್ ಇಂಡಿಯಾದ ನಂಬರ್ಸ್ ಅನ್ನ. ಪೂರ್ ಪರ್ಫಾರ್ಮೆನ್ಸ್ ಇತ್ತು ಇಯರ್ಲಿ, ಕ್ವಾರ್ಟರ್ಲಿ ಎರಡೂ ಕಡೆ. ಬಟ್ ಸ್ಟಿಲ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ನೋಡಬಹುದು. 3% ಅಲ್ಲಿ ಅಥವಾ ಮೋರ್ ದನ್ 3% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಹೇಳೋದು, ಮಾರ್ಕೆಟ್ ನ ಖಂಡಿತ ನಾವು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಜೊತೆಗೆ ರಿಸಲ್ಟ್ ಅನ್ನು ನೋಡೋದು ಜಸ್ಟ್ ಹೈಲೈಟ್ಸ್ ಅನ್ನ ನೋಡೋದಷ್ಟು ಸುಲಭ ಅಲ್ಲ ಅನ್ನೋದನ್ನ. ಯಾಕಂದ್ರೆ ಇವತ್ತು ರಿಸಲ್ಟ್ ಅಲ್ಲಿ ಅಂತ ಸಾಲಿಡ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಹಲವಾರು ಬ್ರೋಕರೇಜಸ್ ಟಾರ್ಗೆಟ್ ಅನ್ನು ಕೂಡ ಕಟ್ ಮಾಡಿದ್ದಾರೆ ಹ್ಯಾವೆಲ್ಸ್ ಇಂಡಿಯಾದಲ್ಲಿ. ಬಟ್ ಸ್ಟಿಲ್ ಹೆವಿ ವಾಲ್ಯೂಮ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ವಾಲ್ಯೂಮ್ಸ್ ನ ಜೊತೆಗೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. EPS ಕೂಡ ನೋಡಬಹುದು, 8% ಮಿಸ್ ಆಗಿದೆ. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಡಿಕ್ಲೈನ್ ಆಗಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಆಫ್ಕಾನ್ಸ್ ಇನ್ಫ್ರಾ ಇವತ್ತು ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಗೆ 6,800 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ರೈಲ್ವೆ ಪ್ರಾಜೆಕ್ಟ್ ಕ್ರೊಯೇಷಿಯಾದಲ್ಲಿ ಒಳ್ಳೆ ರಿಯಾಕ್ಷನ್ ಬಂತು. ಮಾರ್ನಿಂಗ್ 4% ವರೆಗೂ ಅಪ್ ಆಯ್ತು. ಆನಂತರ 2% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಸುದ್ದಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ HAL ಕೂಡ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಅದರ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗಲಿಲ್ಲ. ಆಕ್ಚುಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳು ಬಂದಿದೆ. ಸರ್ಕಾರ ಈ ಹಿಂದೆ 67,000 ಕೋಟಿ ಏನ್ ಅನೌನ್ಸ್ ಮಾಡಿತ್ತು, ಅದರಲ್ಲೂ ಎಸ್ಪೆಷಲಿ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಬಗ್ಗೆ, ಅಂದ್ರೆ LCA ಬಗ್ಗೆ, ಅದರ ಫೈನಲ್ ಅಪ್ರೂವಿಂಗ್ ಸ್ಟೇಜ್ ತಲುಪ್ತಿದೆ ಅನ್ನುವಂತ ಸುದ್ದಿ ಬಂದಿತ್ತು. ಬಟ್ ಇದು ರಿಪೋರ್ಟ್ಸ್ ಮೂಲಕ ಆ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಇಂಪ್ಯಾಕ್ಟ್ ಏನ್ ನೋಡ್ಲಿಕ್ಕೆ ಸಿಕ್ಕಿಲ್ಲ, ನಾವು ಈಗ ತಾನೇ ನೋಡಿದ್ವಲ್ಲ. ಸೊ ನೋಡೋಣ ಯಾವಾಗ ಫೈನಲ್ ಅಪ್ರೂವಲ್ ಆಗುತ್ತೆ ಅಂತ. ಇನ್ನು ವೋಡಾಫೋನ್ ಐಡಿಯಾ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Retail interest spikes in Vodafone Idea with over 1 lakh new shareholders in Q1. ಸುಮಾರು 1 ಲಕ್ಷ ಹೊಸ ಶೇರ್ ಹೋಲ್ಡರ್ಸ್ ವೋಡಾಫೋನ್ ಐಡಿಯಾದಲ್ಲಿ ಸ್ಟೇಕ್ ಅನ್ನ ತಗೊಂಡಿದ್ದಾರೆ Q1 ಅಲ್ಲಿ. ನಾನು ಈಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಅವಾಯ್ಡ್ ಮಾಡಬಹುದಾಗಿರುವಂತಹ ಸ್ಟಾಕ್, ಯಾಕೆಂತಂದ್ರೆ ಸದ್ಯದ ಮಟ್ಟಿಗಂತೂ ಸ್ಟ್ರಗಲ್ ಮಾಡ್ತಾ ಇದೆ. ಜೊತೆಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ಕೊಡ್ತಾ ಇರ್ತೀನಿ ನಾನು ಅವಾಗ ಅವಾಗ. ಕಂಪನಿ ಒಂಥರ ICU ನಲ್ಲಿರುವಂತಹ ಪೇಷಂಟ್ ಇದು. ICU ನಲ್ಲಿರುವಂತಹ ಪೇಷಂಟ್ ಬಹುಶಃ ರೆಡಿಯಾಗಿ ಆಚೆ ಬಂದು ನಾರ್ಮಲ್ ಜೀವನ ಮಾಡಬಹುದು ಅಥವಾ ಆಚೆನೆ ಬರದೇ ಇರಬಹುದು. ಆ ರೀತಿಯ ಸಿಚುಯೇಷನ್ ಅಲ್ಲಿ ಈ ಸ್ಟಾಕ್ ಇದೆ. ನೀವು ಇನ್ವೆಸ್ಟ್ ಮಾಡ್ತಾ ಇದ್ರೆ ರಿಸ್ಕ್ ತಗೊಳ್ತಿದ್ದೀರಿ, ಖಂಡಿತ ಹೈ ರಿಸ್ಕ್ ಅನ್ನ ತಗೊಳ್ತಾ ಇದ್ದೀರಿ. ಯಾಕೆಂದ್ರೆ ಕಂಪನಿಯ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಏನ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಕಂಪನಿಯ ಕಸ್ಟಮರ್ಸ್ ಬೇರೆ ಕಡೆ ಹೋಗ್ತಾನೆ ಇದ್ದಾರೆ. ಜೊತೆಗೆ ಬೇರೆಲ್ಲ ಕಂಪನಿಗಳು, ಅಂದ್ರೆ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಏರ್ಟೆಲ್ ಆಗ್ಬೋದು ಅಥವಾ ಜಿಯೋ ಆಗ್ಬೋದು, ಎಲ್ಲ 5G launch ಮಾಡಿದ್ರೆ ಈ ಕಂಪನಿ ಈಗ ಲಾಂಚ್ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದೆ, ಹಿಂದೆ ಉಳಿತಾ ಇದೆ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ. ಜೊತೆಗೆ ಸರ್ವಿಸಸ್ ಕೂಡ ಎಲ್ಲ ಕಡೆ ಪ್ರಾಪರ್ ನೆಟ್ವರ್ಕ್ ಸಿಗೋದೇ ಕಷ್ಟ. ಈ ರೀತಿಯ ಸನ್ನಿವೇಶ ಇರುವಂತಹ ಸಂದರ್ಭದಲ್ಲಿ ಕಮ್ ಬ್ಯಾಕ್ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಕಮ್ ಬ್ಯಾಕ್ ಮಾಡ್ಬೋದು, ಬಟ್ ತುಂಬಾನೇ ಕಷ್ಟ ಪಡಬೇಕಾಗಿದೆ ಕಂಪನಿ. ಹಾಗಾಗಿ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋ ಬದಲಿಗೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕು. ಇನ್ ಕೇಸ್ ತಗೊಳ್ಳೇಬೇಕು ಅಂದ್ರೆ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಇನ್ ಕೇಸ್ ನಿಮ್ಗೆ ಟ್ರೈ ಮಾಡೋಣ ಅನ್ಸಿದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಳ್ಕೊಳಕ್ ಎಷ್ಟು ರೆಡಿ ಇದ್ದೀರಾ ಅಷ್ಟನ್ನ ಇನ್ವೆಸ್ಟ್ ಮಾಡ್ಬೇಕು ಅಂತ. ನಿಮ್ಮ ಕೆಪಾಸಿಟಿ, ನೀವು 1,000 ಕಳ್ಕೊಂಡ್ರೆ ಸಾಕು ಅನ್ಸಿದ್ರೆ 1,000, 5,000 ಅಂದ್ರೆ 5,000, 10,000 ಅಂದ್ರೆ 10,000. ಯಾಕಂದ್ರೆ ನಿಮ್ ಕೆಪಾಸಿಟಿಗೆ ತಕ್ಕಂತೆ ಅದು ಡಿಸೈಡ್ ಆಗೋದು, ನಾನು ಹೇಳೋದಲ್ಲ. ಫಾರ್ ಎಕ್ಸಾಂಪಲ್ 10,000 ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ 10,000 ಹೋದ್ರೂ ಕೂಡ ನಮ್ಗೆ ಏನಂತ ಡಿಫ್ರೆನ್ಸ್ ಮಾಡೋದಿಲ್ಲ ಲೈಫಲ್ಲಿ ಅಂತಂದ್ರೆ ಓಕೆ, ಇನ್ನೊಬ್ರಿಗೆ ಯಾರಿಗೋ 1 ಲಕ್ಷ ಹೋದ್ರು ಡಿಫರೆನ್ಸ್ ಮಾಡದೇ ಇರ್ಬೋದು, ಇನ್ನೊಬ್ರಿಗೆ ಬರೀ 1,000 ಹೋದ್ರು ಡಿಫರೆನ್ಸ್ ಮಾಡ್ಬೋದು. ಹಾಗಾಗಿ ಆ ರೀತಿಯ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡ್ಬೇಕಷ್ಟೇ ಇನ್ ಕೇಸ್ ಮಾಡಿದ್ರೆ ಈ ರೀತಿಯ ಕಂಪನೀಸ್ ಅಲ್ಲಿ. ಯಾಕಂದ್ರೆ ಲಾಟ್ರಿ ಟಿಕೆಟ್ ತಗೊಂಡಂಗೆ, ಲಾಟ್ರಿ ಟಿಕೆಟ್ ಅಲ್ಲಿ ಕೋಟಿ ಬರ್ಬೋದು, ಬರ್ದೇನೋ ಇರ್ಬೋದು. ಫಾರ್ ಎಕ್ಸಾಂಪಲ್, ಇನ್ನು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಈಗಿನ ದಿನಗಳಲ್ಲಿ ಡ್ರೀಮ್ 11 ಅಲ್ಲಿ ಕೋಟಿ ಕಂಟೆಸ್ಟ್ ಗೆ ಜಾಯ್ನ್ ಆದಂಗೆ ಚಾನ್ಸಸ್ ಎಷ್ಟಿರುತ್ತೆ ಅಲ್ಲಿ ಕೋಟಿ ಬರೋದು, ಅಷ್ಟೇ ಚಾನ್ಸಸ್ ಇಲ್ಲೂ ಕೂಡ. ಹಾಗಾಗಿ ಕೇರ್ಫುಲ್ ಆಗಿರಿ. ರಿಸ್ಕ್ ತಗೊಳ್ಳೋದಾದ್ರೆ ನೀವು ಬೇರ್ ಮಾಡುವಷ್ಟನ್ನ ರಿಸ್ಕ್ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ತಗೊಳಕ್ ಹೋಗ್ಬೇಡಿ. ತುಂಬಾ ಜನ ಕಡಿಮೆ ಪ್ರೈಸ್ ಅಂತ ಇರೋ ಬರೋ ದುಡ್ಡೆಲ್ಲ ಅಲ್ಲೇ ಹಾಕ್ಬಿಟ್ಟು ಡಬಲ್ ಟ್ರಿಪಲ್ ಆಗುತ್ತೆ ಅಂತ ಕಾಯ್ತಾ ಕೂತ್ಕೊಳ್ತಾರೆ. ಆ ರೀತಿಯ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಡಬಲ್ ಟ್ರಿಪಲ್ ಆಗ್ಬೇಕು ಅಂದ್ರೆ ಸಾಕಷ್ಟು ಸೈಕಲ್ ಹೊಡಿಬೇಕಾಗಿದೆ ಕಂಪನಿ, ಕೇರ್ಫುಲ್ ಆಗಿರಿ. ಇನ್ನು ICICI bank ಬಗ್ಗೆ ಒಂದು ಅಪ್ಡೇಟ್ ಬಂತು. ಆಕ್ಚುಲಿ ಕಂಪನಿಯ ಹಿಂದಿನ ಕೇಸ್ ಬಗ್ಗೆ, ಆದ್ರೆ ಅದೇನು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. 0.4% ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. Chanda Kochhar Videocon fraud case, 3,250 crore loan, 64 crore bribe. ಈ ಕೇಸ್ ತುಂಬಾ ದಿನದಿಂದನೂ ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಸುದ್ದಿ ಬಂದಿದೆ. ಕಂಪನಿಯ ಫಾರ್ಮರ್ CEO and MD ಆಗಿದ್ದಂತ ಚಂದಾ ಕೋಚರ್ ಅವರು ಇಲ್ಲಿ ಅಪರಾಧಿ ಅಂತಾನೆ ಪ್ರೂವ್ ಆಗಿದೆ. ಅಂದ್ರೆ 64 ಕೋಟಿ ಲಂಚವನ್ನ ಇವರು ತಗೊಂಡಿದ್ದಾರೆ ಅಂತ. ಇವರು ಹಿಂದಿನವರು, ಈಗಿನವರಲ್ಲ. 300 ಕೋಟಿ ಲೋನ್ ಕೊಡ್ಲಿಕ್ಕೆ ವಿಡಿಯೋಕಾನ್ ಗ್ರೂಪ್ಗೆ 64 ಕೋಟಿ ಲಂಚವನ್ನ ತಗೊಂಡಿದ್ದಾರೆ ಅಂತ. ಈ ಹಿಂದಿಂದಿದು, ಇವತ್ತಿಂದೇನಲ್ಲ. ಅಪಿಲೇಟ್ ಟ್ರಿಬ್ಯುನಲ್ ಡಿಕ್ಲೇರ್ ಮಾಡಿದೆ ಇವತ್ತು. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಲಿಲ್ಲ, ಯಾಕಂದ್ರೆ ಈಗಾಗಲೇ ಅದೆಲ್ಲವನ್ನು ಕೂಡ ನೋಡಿದೆ ಸ್ಟಾಕ್. ಹಾಗಾಗಿ ಏನು ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಅಲ್ಲಿ ಇವತ್ತು ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಕಾರಣ ಜೇನ್ ಸ್ಟ್ರೀಟ್ ನ ಮೇಲೆ ರೆಸ್ಟ್ರಿಕ್ಷನ್ಸ್ ಏನ್ ಹಾಕಿತ್ತು ಸೆಬಿ, ಅದನ್ನ ಕೆಲವೊಂದು ಕಂಡೀಷನ್ಸ್ ಹಾಕಿ ತೆಗೆದಿದೆ. ಈ ಹಿಂದೆ ಜೇನ್ ಸ್ಟ್ರೀಟ್ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಈ ಸ್ಟಾಕ್ ಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು. ಇವತ್ತು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ, ಯಾಕಂದ್ರೆ ಅವರ ಮೇಲಿನ ಬ್ಯಾನ್ ಅನ್ನ ತೆಗೆದಿರೋದ್ರಿಂದ. ಕಂಡೀಷನ್ಸ್ ಹಾಕಿದೆ ಸೆಬಿ, ಹಾಕಿಲ್ಲ ಅಂತಲ್ಲ. ಕಂಡೀಷನ್ಸ್ ಹಾಕಿ ಜೊತೆಗೆ ಇನ್ ಮುಂದೆ ದೊಡ್ಡ ಮಟ್ಟದಲ್ಲಿ ಅವರ ಮೇಲೆ ಕಣ್ಣಿಟ್ಕೊಂಡು ಕೂರುತ್ತೆ ಸೆಬಿ ಆಗ್ಬೋದು ಅಥವಾ ಎಕ್ಸ್ಚೇಂಜಸ್ ಆಗ್ಬೋದು, ಎಲ್ಲವೂ ಕೂಡ. ಈ ಸುದ್ದಿ ಬಂದ್ಮೇಲೆ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕ್ಯಾಪಿಟಲ್ ಮಾರ್ಕೆಟ್ ಶೇರ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. BSE ಆಗ್ಬೋದು, ಏಂಜಲ್ ಒನ್, ನುವಾಮಾ ಈ ರೀತಿಯ ಕಂಪನೀಸ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.